ಶಿವಾಚಾರ್ಯ ಮಹಾಸ್ವಾಮಿಗಳ ಕೃತಗದ್ದಿಗೆಯನ್ನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಭೂಕೈಲಾಸ ಶ್ರೀಶೈಲ ಕ್ಷೇತ್ರದ ಶ್ರೀಮದ್ ಜಗದ್ಗುರು ಸೂರ್ಯ ಸಿಂಹಾಸನ ಮಹಾಪೀಠದ ಆದಿ ಜಗದ್ಗುರು ಪಂಡಿತಾರಾಧ್ಯರನ್ನೇ ಮೊದಲುಗೊಂಡು ಪ್ರಸ್ತುತ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಭಗವತ್ಪಾದರ ಅಡಿದಾವರೆಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಶೀರ್ಷಾಳಿ ಸಿದ್ಧ ಪೂಜ್ಯರನ್ನೇ ಮೊದಲುಗೊಂಡು ಬಿಜಾಪುರದ ಪೂಜ್ಯರನ್ನು ಒಳಗೊಂಡು ಎಲ್ಲ ಹರಗುರು ಚರಮೂರ್ತಿಗಳ ದಿವ್ಯ ಚರಣಕ್ಕೆ ಶರಣೆಂದು ನೆರೆದಿರುವಂಥ ಸಮಸ್ತ ಸದ್ಧರ್ಮಾಭಿಮಾನಿಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣ ಶರಣಾರ್ಥಿ. ಹನ್ನೆರಡು ತಿಂಗಳುಗಳಲ್ಲಿ ಶ್ರಾವಣ ಮಾಸ ಅನ್ನುವಂಥದ್ದು ಬಹಳ ಶ್ರೇಷ್ಠ. ನಮ್ಮ ಶಾಸ್ತ್ರ ಪುರಾಣಗಳಲ್ಲಿ ಶ್ರಾವಣ ಮಾಸದಲ್ಲಿ ಮಾಡ್ತಕ್ಕಂತಹ ಪೂಜೆ, ಕೇಳುವಂತಹ ಪುರಾಣ ಪ್ರವಚನ, ಅವುಗಳಿಂದ ಈ ಜೀವಾತ್ಮ ಮುಕ್ತನಾಗಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಪ್ರತಿಪಾದಿಸಿಕೊಂಡು ಬಂದಿದ್ದಾವೆ. ಆ ಪರಂಪರೆಯಲ್ಲಿ ಶ್ರೀಶೈಲ ಮಹಾಕ್ಷೇತ್ರದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರು ವರ್ಷದ ಇನ್ನು ಇನ್ನುಳಿದ ಹನ್ನೊಂದು ತಿಂಗಳುಗಳ ಕಾಲ ಭಕ್ತರಿಗೆ ಧರ್ಮ ಸಂಸ್ಕಾರವನ್ನು ನೀಡೋದಕ್ಕಾಗಿ ಇಡೀ ದೇಶಾದ್ಯಂತ ಸಂಚಾರವನ್ನು ಕೈಗೊಂಡ್ರೆ, ಒಂದು ತಿಂಗಳ ಪರ್ಯಂತರ ಶ್ರೀಶೈಲ ಪೀಠದಲ್ಲಿ ವಾಸ್ತವ್ಯವಿದ್ದು ತಮ್ಮ ಪೂಜಾನುಷ್ಠಾನವನ್ನು ಮಾಡುವುದರ ಮೂಲಕ ಜಗತ್ತಿನ ಸಮಸ್ತ ಮನುಕುಲಕ್ಕೆ ಕಲ್ಯಾಣವನ್ನು ಬಯಸುವಂತಹ ಆಶೀರ್ವಾದವನ್ನು ಮಾಡುವಂತಹ ಕಾರ್ಯವನ್ನು ಕಳೆದ ಹದಿನೈದು ವರ್ಷಗಳಿಂದ ಮಾಡಿಕೊಂಡು ಬಂದಿದ್ದಾರೆ. ಜಗದ್ಗುರು ಮಹಾಸನ್ನಿಧಿಯವರು ಈ ಪೀಠವನ್ನು ಅಲಂಕಾರ ಮಾಡಿದ ನಂತರ ತಾವೆಲ್ಲರೂ ಅದಕ್ಕೆ ಸಾಕ್ಷೀಭೂತರಾಗಿದ್ದೀರಿ. ಕ್ಷೇತ್ರ, ಈ ಪೀಠ, ಈ ಪೀಠದ ಪರಿಸರ ನ ಭೂತೋ ನ ಭವಿಷ್ಯತಿ ಅನ್ನುವ ನಿಟ್ಟಿನಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಇದೆ, ಅಭಿವೃದ್ಧಿಯನ್ನು ಕಂಡಿದೆ. ಅಭಿವೃದ್ಧಿ ಯಾರಿಗಾಗಿ ಅಭಿವೃದ್ಧಿ? ಅದು ಜಗದ್ಗುರುಗಳಿಗೆ ಬೇಕಾಗಿಲ್ಲ ಅಭಿವೃದ್ಧಿ. ಅಭಿವೃದ್ಧಿ ಬೇಕಾಗಿರುವುದು ಮಲ್ಲಯ್ಯನ ದರ್ಶನಕ್ಕೆ ದೇಶದ ಮೂಲೆ ಮೂಲೆಗಳಿಂದ ಬರ್ತಕ್ಕಂತಹ ಭಕ್ತರ ಅನುಕೂಲಕ್ಕಾಗಿ ಅಭಿವೃದ್ಧಿಗಳ ಅಗತ್ಯ ಇದೆ. ಅದು ಪ್ರಸಾದ ಇರ್ಬೋದು, ವಸತಿ ಇರ್ಬೋದು, ಪೂಜೆ ಇರ್ಬೋದು, ಇತ್ಯಾದಿ ಎಲ್ಲ ಕಾರ್ಯಗಳಿಗೆ ಬೇಕಾದಂಥ ಸೌಲಭ್ಯಗಳನ್ನು ಮಹಾಸನ್ನಿಧಿಯವರು ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಕೊಡ್ ನೀಡ್ತಾ ಬಂದಿದ್ದಾರೆ. ಅವರ ಸತತ ಪ್ರಯತ್ನದ ಫಲವಾಗಿ ಬಹುಶಃ ಈ ಆಂಧ್ರ ಪ್ರದೇಶದ ಸರ್ಕಾರ ಕೂಡ ಅವರ ಅಭಿವೃದ್ಧಿ ಕಾರ್ಯಕ್ಕೆ ಕೈಜೋಡಿಸಿ ಈಗಾಗಲೇ ಹತ್ತು ಎಕರೆ ಭೂಮಿಯನ್ನ ಶ್ರೀಪೀಠಕ್ಕೆ ಕೊಡುವಂತ ಕಾರ್ಯ ಮಾಡಿದೆ. ಭೂಮಿಯಷ್ಟೇ ಸರ್ಕಾರ ಕೊಡುವುದು, ಸರ್ಕಾರ ಭೂಮಿ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ, ಸರ್ಕಾರದ ಹತ್ರ ಇರೋದು ಭೂಮಿ ಮಾತ್ರ. ಆ ಕೊಟ್ಟಂತಹ ಭೂಮಿಯಲ್ಲಿ ಭಕ್ತರು ಯುಗಾದಿ ಜಾತ್ರೆ ಸಂದರ್ಭದಲ್ಲಿ ಕರ್ನಾಟಕದಿಂದ ಹೊತ್ತು ಬರುವಂತಹ ಮಲ್ಲಯ್ಯನ ಕಂಬಿ ಇಡ್ಲಿಕ್ಕೆ ವ್ಯವಸ್ಥಿತವಾದಂತಹ ಒಂದು ಸ್ಥಾನ ಈ ಕ್ಷೇತ್ರದಲ್ಲಿ ಇಲ್ಲ. ಲಕ್ಷಾಂತರ ಜನ ತಾವೆಲ್ಲ ಭಕ್ತರು ಬರ್ತೀರಿ, ಆದ್ರೆ ಬರುವ ಕಾಲಕ್ಕೆ ನಿಮ್ಮೂರಿಂದ ತರುವಂತಹ ಮಲ್ಲಯ್ಯನ ಕಂಬಿಗೆ ಒಂದು ವ್ಯವಸ್ಥಿತವಾದಂತಹ ಗೌರವವಾದ ಸ್ಥಾನವನ್ನು ಕಲ್ಪಿಸಿಕೊಡ್ಬೇಕು ಅನ್ನುವುದು ಅವರ ಮೊದಲ ಆದ್ಯತೆ. ಅಂತಹ ಮಲ್ಲಯ್ಯನ ಕಂಬಿ ಮಂಟಪ ಇರ್ಬೋದು, ಬರುವಂತ ಭಕ್ತರಿಗೆ ಆಗುವಂತ ಯಾವುದಾದ್ರೂ ಅನಾಹುತಗಳಿದ್ರೆ ಅದಕ್ಕೆ ತಕ್ಷಣದಲ್ಲಿ ಚಿಕಿತ್ಸೆಯನ್ನು ಕೊಡಬೇಕು ಅಂತ ಹೇಳಿ ಉಚಿತ ಆಸ್ಪತ್ರೆ ಇರ್ಬೋದು, ಹಾಗೂ ಭಕ್ತರಿಗೆ ಬೇಕಾದಂಥ ಯಾತ್ರೆ ನಿವಾಸ, ಪ್ರಸಾದ ನಿಲಯ ಇತ್ಯಾದಿ ಎಲ್ಲ ಅಭಿವೃದ್ಧಿ ಕಾರ್ಯಗಳ ದೊಡ್ಡ ಪಟ್ಟಿಯನ್ನೇ ಮಹಾಸನ್ನಿಧಿಯವರು ಸಂಕಲ್ಪ ಮಾಡಿದ್ದಾರೆ. ಆ ಅಭಿವೃದ್ಧಿ ಕಾರ್ಯ ಯಾರಿಂದ ಪೂರ್ಣ ಆಗಬೇಕು ಅಂದ್ರೆ ನಮ್ಮ ನಿಮ್ಮೆಲ್ಲ ಸದ್ಭಕ್ತರಿಂದ ಪೂರ್ಣ ಆಗ್ಬೇಕು. ಈಗಾಗಲೇ ಹನ್ನೆರಡನೇ ವರ್-, ಹನ್ನೆರಡನೇ ವರ್ಷದ ವರ್-, ದ್ವಾದಶ ವರ್ಧಂತಿ ಮಹೋತ್ಸವ ಈ ಶ್ರೀಶೈಲ ಕ್ಷೇತ್ರದಲ್ಲಿ ಬಹಳ ವಿಜೃಂಭಣೆಯಿಂದ ನಡೆದು ಆ ಎಲ್ಲ ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆ ದೊರೆತಿದೆ. ಆ ಅಭಿವೃದ್ಧಿ ಕಾರ್ಯಗಳು ನಡ್ಕೊಂಡು ಹೋಗ್ತಾ ಇದ್ದಾವೆ. ಶ್ರೀಶೈಲ ಅಂತಂದ್ರೆ ಆ, ವ್ಯಾಸ ಮಹರ್ಷಿಗಳು ಹೇಳುವ ಹಾಗೆ ಶ್ರೀಶೈಲೇ ಶಿಖರೇ ದೃಷ್ಟಂ ಪುನರ್ಜನ್ಮ ನ ವಿದ್ಯತೆ ಅಂತ. ಬಂದಂತ ಎಲ್ಲ ಭಕ್ತರಿಗೆ ಮಲ್ಲಯ್ಯನ ದರ್ಶನ ಆಗದೇ ಇದ್ರೂ ಪರವಾಗಿಲ್ಲ, ಮಲ್ಲಯ್ಯನ ಶಿಖರದ ದರ್ಶನ ಆದ್ರೆ ಸಾಕು, ಅವನ ಜೀವನ ಪಾವನ ಅನ್ನುವಂಥ ಮಾತನ್ನು ಏನು ವ್ಯಾಸರು ಹೇಳಿದಾರಲ್ಲ, ಹಾಗೆ ಮಲ್ಲಯ್ಯನ ಶಿಖರ ದರ್ಶನ ಆಗ್ಬೇಕಂದ್ರೆ ನೀವು ಎಲ್ಲಿಗೆ ಬರ್ಬೇಕು ಅಂದ್ರೆ ಅದು ಶ್ರೀಶೈಲ ಜಗದ್ಗುರು ಪೀಠದ ಈ ಮಹಾಪೂಜಾ ಮಂಟಪಕ್ಕೆ ಬರ್ಬೇಕು. ನೀವು ಇಲ್ಲಿ ನಿಂತು ನೋಡಿದ್ರೆ ಆ ಕಿಟಕಿಲಿ ಮಲ್ಲಯ್ಯನ ಶಿಖರ ಕಾಣುತ್ತೆ. ಅಂದ್ರೆ ಬಸವಣ್ಣವ್ರು ಏನ್ ಹೇಳ್ತಾರಲ್ಲ, ಶಿವಪಥವ ನೆರಿಬೇಡೆ ಗುರುಪಥವೇ ಮೊದಲು ಅಂತ. ಮಲ್ಲಯ್ಯನ ದರ್ಶನ ನಿಮ್ಗೆ ಆಗ್ಬೇಕು ಅಂದ್ರೆ ಮೊದಲು ಗುರುವಿನ ಪಾದಕ್ಕೆ ಬಂದು ಶರಣಾಗ್ಬೇಕು, ಈ ಮಹಾಪೂಜೆಯಲ್ಲಿ ಪಾಲ್ಗೊಳ್ಬೇಕಂದ್ರೆ ಶಿಖರದ ದರ್ಶನ ಆಗುತ್ತೆ, ಮಲ್ಲಯ್ಯನ ಕೃಪೆ ಆಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಯಾಕಂದ್ರೆ ಶ್ರೀಶೈಲ ಕ್ಷೇತ್ರ ಆಂಧ್ರ ಪ್ರದೇಶದಲ್ಲಿ ಇದ್ರೂ ಕೂಡ ಈ ಅತಿ ಹೆಚ್ಚು ಭಕ್ತರನ್ನು ಹೊಂದಿರತಕ್ಕಂಥದ್ದು ಅದು ಕರ್ನಾಟಕದಿಂದ. ಈ ಪರಂಪರೆ ಇವತ್ತು ನಿನ್ನೆದಲ್ಲ, ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ಅನೇಕರು ತಮ್ಮ ಐಕ್ಯ ಸ್ಥಾನವನ್ನು ಎಲ್ಲಿ ಕಂಡುಕೊಂಡಿದ್ದಾರೆ ಅಂದ್ರೆ ಶ್ರೀಶೈಲ ಕ್ಷೇತ್ರದಲ್ಲೇ ಇರೋದು. ಅಲ್ಲಮ ಪ್ರಭುಗಳಿರ್ಬೋದು, ಅಕ್ಕಮ ಅಕ್ಕಮಾದೇವಿ ಇರ್ಬೋದು, ಸೊಲ್ಲಾಪುರದ ಸಿದ್ದರಾಮೇಶ್ವರ ಇರ್ಬೋದು, ಹೇಮರೆಡ್ಡಿ ಮಲ್ಲಮ್ಮ ಇರ್ಬೋದು, ವೇಮನ ಇರ್ಬೋದು, ಇತ್ಯಾದಿ ಎಲ್ಲ ಏನು ಶರಣರು, ಸಂತರು, ಮಹಾಂತರು ತಮ್ಮ ಐಕ್ಯ ಸ್ಥಾನವನ್ನಾಗಿ ಶ್ರೀಶೈಲ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ರು. ಬಹಳ ವಿಶೇಷ. ಆ ಇತಿಹಾಸವನ್ನಷ್ಟೇ ನಾವು ಓದ್ತಿದ್ದೀವಿ. ಆದರೆ ತೆಲುಗುದ ತೆಲುಗು ಭಾಷೆಯ ಆದಿಕವಿ ಅಂತ ಹೇಳಿ ಪಾಲ್ಕುರ್ಕೆ ಸೋಮನಾಥನ್ ಕರೀತಾರೆ. ಅಂತಹ ಪಾಲ್ಕುರ್ಕೆ ಸೋಮನಾಥ ಬರೆದಂತಹ ಬಸವ ಪುರಾಣ ಏನಿದೆಯಲ್ಲ, ಆ ಬಸವ ಪುರಾಣದಲ್ಲಿ ತಾನೇ ತಾನೇ ಹೇಳ್ಕೊಳ್ಳುವ ಹಾಗೆ ಶ್ರೀಶೈಲ ಪೀಠದ ಅಂಗಳದಲ್ಲಿ ಕೂತು ಆ ಪಾಲ್ಕುರ್ಕೆ ಸೋಮನಾಥ ಬಸವ ಪುರಾಣವನ್ನು ರಚನೆ ಮಾಡಿದಂತ ಅಂತಹ ಮಹಾನ್ ಕವಿ, ಸಾಹಿತಿ, ಆ ಮಹಾತ್ಮರಿಗೆ ಆಶ್ರಯವನ್ನು ಕೊಟ್ಟಂತಹ ಪೀಠ ಅದು ಶ್ರೀಶೈಲ ಪೀಠ. ಬಸವಾದಿ ಶರಣರಲ್ಲಿ ಬಸವಣ್ಣನವರಿಗಿಂತಲೂ ಜ್ಯೇಷ್ಠರಾದಂತಹ ಹಿರಿಯರಾದವರು ಜೇಡರ ದಾಸಿಮಯ್ಯನವರು, ದೇವರ ದಾಸಿಮಯ್ಯನವರು. ಮಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವ ಗುನ್ನಿಗಳಿಗೆ ಏನೆಂಬ ರಾಮನಾಥ ಇತ್ಯಾದಿ ವಚನಗಳೇನಿದಾವಲ್ಲ, ಅಂತಹ ವಚನಗಳ ರಚನೆ ಮಾಡಿದಂತಹ ದಾಸಿಮಯ್ಯನವರು ಅವರು ಕಲ್ತಿದ್ದೆಲ್ಲಿ ಅಂದ್ರೆ ಶ್ರೀಶೈಲ ಪೀಠದ ಗುರುಕುಲದಲ್ಲಿ ಇದ್ದು ತಾನು ಅಭ್ಯಾಸವನ್ನು ಮಾಡಿದಂತಹ ಆ ಇತಿಹಾಸವನ್ನ ಸಿದ್ದಯ್ಯ ಪುರಾಣಿಕರು ಬರೆದಂತಹ ಶರಣ ಲೀಲಾಮೃತ ಗ್ರಂಥದಲ್ಲಿ ಉಲ್ಲೇಖ ಬರುತ್ತೆ. ಹಾಗೆ ಶ್ರೀಶೈಲ ಪೀಠ ಐತಿಹಾಸಿಕವಾಗಿ, ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ತನ್ನದೇ ಆದಂತಹ ಸುದೀರ್ಘ ಪರಂಪರೆಯನ್ನ, ಇತಿಹಾಸವನ್ನು ಹೊಂದಿರತಕ್ಕಂಥದ್ದು. ಅಂತಹ ಇತಿಹಾಸದ ಪರಂಪರೆ ಕೀರ್ತಿ ಕಲಶಪ್ರಾಯರಾಗಿ ಬಹುಶಃ ಜಗದ್ಗುರು ಲಿಂಗೈಕ್ಯ ಉಮಾಪತಿ ಪಂಡಿತಾರಾಧ್ಯ ಮಹಾಭಗವತ್ಪಾದರು ಮಾಡಿದಂತಹ ಅತಿದೊಡ್ಡ ಕ್ರಾ ಕಾರ್ಯಗಳಲ್ಲಿ ಅತ್ಯಂತ ಮಹತ್ವದ ಕಾರ್ಯ ಅಂದ್ರೆ ಇಂತಹ ವಿದ್ವನ್ಮಣಿಗಳಾದಂತಹ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಭಗವತ್ಪಾದರನ್ನ ತಮ್ಮ ಉತ್ತರಾಧಿಕಾರಿಗಳನ್ನ ಆಯ್ಕೆ ಮಾಡಿ ನಮ್ಮ ಪೀಠಕ್ಕೆ ಏನು ಕೊಟ್ಟಿದಾರಲ್ಲ, ಇದಕ್ಕಿಂತ ಮಹತ್ವದ ಕಾರ್ಯ ಮತ್ತೊಂದಿಲ್ಲ ಪರಮ ಪೂಜ್ಯರದು. ಅದರ ಫಲವಾಗಿ ನಾವು ನೀವೆಲ್ಲರೂ ಕೂಡ ಜ್ಞಾನದ ಸುಧಿಯನ್ನ, ಧಾರ್ಮಿಕ ಸಂಸ್ಕಾರವನ್ನ, ಪರಂಪರೆಯ ಆ ಹೊಳಹನ್ನ ಅನುಭವಿಸ್ಲಿಕ್ಕೆ ಸಾಧ್ಯ ಆಗಿದೆ. ಚನ್ನಸಿದ್ದರಾಮ ಪಂಡಿತಾರಾಧ್ಯ ಭಗವತ್ಪಾದರು ಬಹುಶಃ ಸಿದ್ಧಾಂತ ಶಿಖಾಮಣಿಯ ಮೇಲೆ ಅವರು ಮಾಡಿದಂತಹ ಕಾರ್ಯ, ತಾವೆಲ್ಲ ಕರ್ನಾಟಕದಿಂದ ಬಂದವರು ಬಹಳ ಜನ ಇದ್ದೀರಿ. ನಾಡಿನ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿ ಪತ್ರಿಕೆಯಲ್ಲಿ ಕಳೆದ ಎಂಟು ವರ್ಷಗಳಿಂದ ನಿರಂತರವಾಗಿ ಸಿದ್ಧಾಂತ ಶಿಖಾಮಣಿ, ಆ ನಂತರದಲ್ಲಿ ಶಿವಾಗಮಗಳ ಸಾರವನ್ನು ಪ್ರತಿನಿತ್ಯ ಲೇಖನದ ಮೂಲಕ ನಮ್ಮ ಓದುಗರಿಗೆ ಅವರು ನೀಡ್ತಾ ಇದ್ದಾರೆ. ಬಹುಶಃ ಆ ಥರದ ಅವರ ನಿರಂತ ಒತ್ತಡದ ನಡುವೆಯೂ ಆ ಜ್ಞಾನ ಸುಧಿಯನ್ನು ಏನು ಹರಿಸ್ತಾ ಇದ್ದಾರಲ್ಲ, ಇದು ಈ ನಾಡಿನ ದ ಭಕ್ತರಿಗೆ ಬೇಕಾದಂತಹ ಧರ್ಮ ಸಂಸ್ಕಾರ. ಆ ನಿಟ್ಟಿನಲ್ಲಿ ಎಲ್ಲ ಓದುಗರ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರಿಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದೇ ದ್ವಾದಶ ವರ್ಧಂತಿ ಮಹೋತ್ಸವದಲ್ಲಿ ಒಂದು ಉಪನ್ಯಾಸದ ಸೇವೆಯನ್ನ ಮಹಾಸನ್ನಿಧಿಯವರು ಕರುಣಿಸಿದ್ರು. ಇಲ್ಲಿ ನಿಂತ ಮೇಲೆ ನೆನಪು ಬರ್ತಾ ಇದೆ. ರಾಜಗುರು ಗುರುಸ್ವಾಮಿ ಕಲ್ಕೇರಿ ಅಂತ ಹಿಂದೂಸ್ತಾನಿ ಬಹುದೊಡ್ಡ ಗಾಯಕರಿದ್ದಾರೆ. ಆ ಗಾಯಕರು ಅವರೇ ಬರೆದು ಹಾಡಿದಂಥ ಒಂದು ಪ್ರಸಿದ್ಧವಾದ ಗೀತೆ ಇದೆ, ವೀರಶೈವ ಏನಾಗುತ್ತಿತ್ತ, ಲಿಂಗಧರ್ಮದ ಅಸ್ತಿತ್ವ ಎಲ್ಲಿರುತ್ತಿತ್ತ ಅಂತ. ಆ ಧಾಟಿಯನ್ನು ಇಟ್ಕೊಂಡು ಇದೇ ದ್ವಾದಶ ವರ್ಧಂತಿಯ ದಿವಸ ಒಂದು ನಾಲ್ಕು ಲೈನನ್ನ ಪರಮ ಪೂಜ್ಯರ ಬಗ್ಗೆ ನಾನು ಬರೆದು ಹೇಳಿದ್ದೆ. ಅದನ್ನು ಹೇಳಿದ್ರೆ ಬಹುಶಃ ಅವರ ವ್ಯಕ್ತಿತ್ವ ಮತ್ತು ಅವರ ಸೇವೆ, ಅವರ ಆಶೀರ್ವಾದದ ಬಲ ಏನು ಅಂತದ್ದು ಅನ್ನುವಂಥದ್ದು ನಮಗೆ ಅರ್ಥ ಆಗತ್ತೆ. ಚನ್ನ ಸಿದ್ದರಾಮ ಗುರು ಬೋಧಿಸದಿದ್ದರೆ, ಹಿಪ್ಪರಗಿ ಮಠದೊಡೆಯರಾಗದಿದ್ದರೆ, ಏಳೂರು ಮಠದ ಕೀರ್ತಿ ಕಲಶ ಬೆಳಗದಿದ್ದರೆ, ಶ್ರೀಶೈಲ ಸೂರ್ಯಪೀಠ ಮೆರೆಸದಿದ್ದರೆ, ಸಿದ್ಧಾಂತ ಶಿಖಾಮಣಿ ಪ್ರವಚನಗೈಯದಿದ್ದರೆ, ವಚನ ವೇದಾಂತ ಬೆರೆಸಿ ಅರುಹದಿದ್ದರೆ, ವೀರಶೈವ ಸಂಸ್ಕೃತಿ ಸಿರಿಯಲ್ಲಿರುತ್ತಿತ್ತು, ನನ್ನೀ ನುಡಿ ಸೇವೆ ಹೇಗಿರುತ್ತಿತ್ತು, ಹೇಗಿರುತ್ತಿತ್ತು. ಅವಕಾಶ ಕೊಟ್ಟಂತ ಪರಮ ಪೂಜ್ಯರ ಪಾದಕ್ಕೆ ನನ್ನ ನಮಸ್ಕರಿಸಿ ಮಾತಿಗೆ ವಿರಾಮ ಕೊಡ್ತೀನಿ.